ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು.
ನಾನು ಯಶ್ ಅಭಿಮಾನಿ, ಬಟ್ ಆದ್ರೂ ಇವ್ರ ಮೇಲೆ ತುಂಬಾ ಪ್ರೀತಿ ಇದೆ.
ಫೋಟೋ ತೆಗೆಯಲದಕ್ಕೆ ಬಲು ಕೋಪ ಬರುವುದು.
ಇವ್ರ ಆಕ್ಟಿಂಗು, ಫಿಲಮ್ಸ್ ಎಲ್ಲ ನೋಡಿದಾಗ ತುಂಬಾ ಇಷ್ಟ ಆಗಿದೆ. ಅದಕ್ಕೋಸ್ಕರ ಇವ್ರು ಬೇಕು, ಇಷ್ಟ. ಆ, ಅದಕ್ಕೆ ಅದಕ್ಕೆ ಅವ್ರು ಬೇಗ ಮನೆಗೆ ಬರ್ಲಿ ಅಂತ ಬಯಸ್ತಾ ಇದೀನಿ. ಅವ್ರ ಕುಟುಂಬ, ಅವ್ರ ಫ್ಯಾಮಿಲಿ ಎಲ್ಲ ತುಂಬಾ ದುಃಖದಲ್ಲಿದ್ದಾರೆ. ಅದಕ್ಕೋಸ್ಕರ ಅವರು ಬೇಗ ಮನೆಗೆ ಬರ್ಲಿ ಅನ್ನೋದು ಒಂದೇ.
ಓಕೆ, ಸೊ ನೀವು ಅವರು ಯಶ್ ಅವರ ಅಭಿಮಾನಿ, ಬಟ್ ನಿಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ ಇಲ್ಲಿ?
ಎಸ್. ಎಸ್, ನಮ್ಮ ಕುಟುಂಬ ಎಲ್ಲ ಬಂದಿದ್ದಾರೆ. ನಮ್ಮ ಅತ್ತೆ ನಮ್ಮ ಆ, ದರ್ಶನ್ ಅವ್ರ ಫ್ಯಾನು, ಅವ್ರಿಗೋಸ್ಕರ ಬಂದ್ವಿ ನಾವ್ ಇವತ್ತು.
ಓಕೆ,
ಅದಕ್ಕೆ ಅವ್ರು ಬೇಗ ಬರ್ಲಿ ಅನ್ ಅವ್ರ ಮನೇಲಿ ಇದ್ರೆ ಒಂಥರ ಖುಷಿ ಎಲ್ಲ ಕಡೆ ಇರುತ್ತೆ. ಮತ್ತೆ.
ಸಿಗಲ್ಲ ಅಂತ ಗೊತ್ತಿತ್ತಲ್ವಾ, ಆದ್ರೂ ಬಂದಿದ್ರಲ್ಲ.
ಹ್ಮ್ ಸೊ ಒಂದು ಸಮಾಧಾನಕರವಾಗಿ ಅವ್ರು ಇಲ್ದಲೇ ಇರೋ ಮನೆ ಸಿಂಗಲ್ ಆಗಿದೆ ಈಗ ಸದ್ಯಕ್ಕೆ.
ಒಂದು ಹೇಗಿರುತ್ತೆ
ಸೊ ಅನೇಕ ಅಭಿಮಾನಿಗಳಿಗೆ ಅವರೇ ಧೈರ್ಯ.
ಕ್ರಿಯೇಟ್ ಮಾಡ್ತಾ ಇದೀನಿ ಅಂದ್ರೆ ಕೆಲವೊಂದಿಷ್ಟು ಜನಕ್ಕೆ ಅಯ್ಯೋ ಏನೋ ದರ್ಶನ್ ಅಂದ್ರೆ ಏನೋ ಒಂಥರ, ಈಗ ಎಲ್ಲಾ ನಟರು ನಟ್ರೆ, ಕನ್ನಡದಲ್ಲಿ ಸುದೀಪ್ ಅವರಾಗ್ಬೋದು, ಯಶ್ ಅವರಾಗ್ಬೋದು, ದರ್ಶನ್ ಎಲ್ಲರೂ ನಟ್ರೆ, ಅವ್ರದೇ ಆದ ಟ್ಯಾಲೆಂಟ್ ಇದೆ, ಅವ್ರದೇ ಆದ ಕೊಡುಗೆ ಕೊಟ್ಟಿದ್ದಾರೆ.
ಹೌದು ಹೌದು ಸರ್.
ಬಟ್ ಏನಂದ್ರೆ ಜನಕ್ಕೆ ನಾನ್ ನಾನು ಹೇಳೋದು ಇಷ್ಟಪಡ ನಾನು ಹೇಳೋದಂದ್ರೆ ಜನ ದರ್ಶನ್ ಅಭಿಮಾನಿಗಳಂದ್ರೆ ಏನೋ ಒಂಥರ ಏ ಅಭಿಮಾನಿಗಳ ಅವರೆಲ್ಲ ಲೋಕಲ್ಸು, ಅವ್ರ ಪರೋಡಿಗಳು, ಅವಿದ್ಯಾವಂತರು ಅಂತಾರೆ. ಸೊ ನೀವು ನೀವು ನೋಡಿದ್ರೆ ಅವಿದ್ಯಾವಂತರಲ್ಲ, ಲೋಕಲ್ಸ್ ಅಲ್ಲ, ಪರೋಡಿಗಳಲ್ಲ, ಎಜುಕೇಟೆಡ್ಸ್. ಸೊ ಯಾಕೆ ಅಷ್ಟೊಂದು ಅಭಿಮಾನ?
ಸರ್, ನಮಗೆ ಫಿಲಮ್ ಆ್ಯಕ್ಟಲ್ಲಿ ನೋಡ್ದಾಗಿಂದನೂ ಅವ್ರ ಮೇಲೆ ತುಂಬ ಅಭಿಮಾನ ಇದೆ. ಮತ್ತು ಅವ್ರು ಮಾಡಿರೋ ಪ್ರತಿಯೊಂದು ಫಿಲಮ್ ಆಗಿರ್ಬೋದು ನಮ್ಗೆ ತುಂಬ ಇದಾಗಿದೆ, ಹೆಸರು ತಂದಿದೆ. ಮತ್ತು ಅವರಲ್ಲಿ ಯಾವುದು ಕೆಟ್ಟ ಭಾವನೆ ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ಆದರೆ ಇದೊಂದರಿಂದ ಸ್ವಲ್ಪ ತಪ್ಪು ನಡೆದಿದೆ ಅಂತ ಎಲ್ಲ ಜನಗಳು ಇದು ಮಾಡಿ ಪೊಲೀಸವರು ಲಾಯರ್ ಇದು ಮಾಡಿದ್ದಾರೆ ಅಷ್ಟೇ.
ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು. ಆಕ್ಚುಲಿ ನೀವು ನೋಡ್ತಾ ಇದ್ರಲ್ಲ, ಏನು ಈಗ ದರ್ಶನ್ ಅವ್ರ ಮನೆ ಮುಂದೆನೇ ಇದ್ದೀನಿ ಇವಾಗ. ದರ್ಶನ್ ಅವ್ರ ಮನೆ ಮುಂದೆ ಏನಾಗಿದೆ ಅಂದ್ರೆ ಪೊಲೀಸ್ ಬ್ಯಾರಿಗೇಷನ್ ಹಾಕಿದ್ದಾರೆ, ಯಾರು ಹೊರಗಡೆ ಹೋಗ್ಬಾರ್ದು, ಅಂದ್ರೆ ಗಲಾಟೆಗಳಾಗತ್ತೆ ಅನ್ನೋ ಒಂದು ಉದ್ದೇಶಕ್ಕೆ. ವರ್ಷ ವರ್ಷ ಬರ್ತಡೇ ಹೇಗಿತ್ತು ಅಂತಂದ್ರೆ ಅವ್ರು ಹೊರಗಡೆ ಬರ್ತಾ ಇದ್ರು, ಅಭಿಮಾನಿಗಳಿಗೆ ಕೈ ಕೊಟ್ಟು ಎಲ್ಲರಿಗೂ ವಿಶ್ ಮಾಡ್ತಾ ಇದ್ರು. ಅಂದ್ರೆ ಅಭಿಮಾನಿಗಳೆಲ್ಲ ದರ್ಶನ್ ಅವ್ರಿಗೆ ವಿಶ್ ಮಾಡ್ತಾ ಇದ್ರು, ಅವರ ವಿಶಸ್ನ ಸ್ವೀಕರಿಸ್ತಾ ಇದ್ರು. ಆದ್ರೆ ಈ ವರ್ಷ ಜೈಲಲ್ಲಿ ಇರೋ ಇರೋ ಕಾರಣ ಸೊ ಅವ್ರು ಹೊರಗಡೆ ಬರಕ್ ಆಗಲ್ಲ. ಅದ್ರ ಜೊತೆಗೆ ಸೊ ಅಭಿಮಾನಿಗಳು ಮಾತ್ರ ಅವ್ರ ಅಭಿಮಾನವನ್ನ ತೋರ್ಸೋದನ್ನು ಬಿಟ್ಟಿಲ್ಲ. ಸುಮಾರು ಜನ ಅಭಿಮಾನಿಗಳು ಬಂದು ಬಂದು ವಾಪಸ್ ಹೋಗಿದ್ದಾರೆ. ಸೊ ಇವರು ಸುಮಾರು ದೂರದಿಂದ ಬಂದಿರತಕ್ಕಂಥವ್ರು, ಮಾತಾಡ್ಸೋಣ. ಸರ್ ನಮಸ್ತೆ, ಎಲ್ಲಿಂದ ಬಂದಿರೋದು? ಕಾಮಾಕ್ಷಿ ಪಾಳ್ಯ. ಓಕೆ, ನೀವು ದರ್ಶನ್ ಅವರ ಅಭಿಮಾನಿ.
ಹೌದು.
ಈಗ ಇಲ್ಲಿ ಅವ್ರು ಸಿಗಲ್ಲ ಅಂತ ಗೊತ್ತಿತ್ತಲ್ವಾ, ಆದ್ರೂ ಬಂದಿದ್ರಲ್ಲ.
ಹ್ಮ್ ಸೊ ಒಂದು ಸಮಾಧಾನಕರವಾಗಿ ಅವ್ರು ಇಲ್ದಲೇ ಇರೋ ಮನೆ ಸಿಂಗಲ್ ಆಗಿದೆ ಈಗ ಸದ್ಯಕ್ಕೆ.
ಒಂದು ಹೇಗಿರುತ್ತೆ?
ಸೊ ಅನೇಕ ಅಭಿಮಾನಿಗಳಿಗೆ ಅವರೇ ಧೈರ್ಯ, ಕುಗ್ಗದೇ ಇರೋ ರೀತಿ. ಸೊ ಹೇಗೆ ಧೈರ್ಯ ತುಂಬ್ತಿದ್ದಾರೆ ಒಂದು ದ ಒಳ್ಳೆ ಗುಣಗಳಿಂದ. ಸೊ ಅದಕ್ಕೋಸ್ಕರ ಆಲ್ವೇಸ್ ಪಾಸಿಟಿವ್ ಇದ್ದೇ ಇದೆ, ಅವ್ರು ವಾಪಸ್ ಬಂದೇ ಬರ್ತಾರೆ. ಸೊ ಏನೇನ್ ಕಟ್ಟ ಕತೆಗಳಿದೆ ಅದಕ್ಕೆಲ್ಲ ಉತ್ತರ ಸಿಕ್ಕೇ ಸಿಗುತ್ತೆ ಅನ್ನೋದು ಎಲ್ಲ ಅಭಿಮಾನಿಗಳ ಭಾವನೆ.
ಏನು ಓದಿದ್ರ ಸರ್ ನೀವು?
ನಾ ಇಂಜಿನಿಯರಿಂಗ್ ವರ್ಕ್ ಮಾಡ್ತೀನಿ.
ಇಂಜಿನಿಯರಿಂಗ್. ನಾನು ಈ
ಏನಿಲ್ಲ, ಅದು ಎಲ್ಲದಕ್ಕೂ ಒಂದು ವಿರ ವಿರುದ್ಧ ಅಪವಿರುದ್ಧ ಇದ್ದೇ ಇರುತ್ತೆ. ಸೊ ಅದು ಅವ್ರವ್ರ ಮನಸ್ಥಿತಿ ಮೇಲೆ ಅವ್ರವ್ರ ಒಪಿನಿಯನ್ಸ್ನ ಕೊಡ್ತಾ ಬರ್ತಾರೆ. ಸೊ ವಿದ್ಯಾವಂತರೇ ಆಗಿರ್ಬೇಕು, ಅನರಕ್ಷತರ ಆಗಿ ಅವ್ರ ಅಭಿಮಾನಿ ಅದೇ ಆ ಥರ ಏನೂ ಇಲ್ಲ, ಅದು ಒಲವೇ ಹೊರಗಡೆಯಿಂದ ಬರೋದು.
ಅವ್ರವ್ರ ಇಷ್ಟ ಅದು.
ಸೊ ನಾವೇನು ಡಿಸೈಡ್ ಮಾಡ್ಕೊ ಬಂದಿರಲ್ಲ, ಒಂದು ಮನುಷ್ಯನ ಗುಣ ವ್ಯಕ್ತಿಯಿಂದ ನಾವು ಡಿಸೈಡ್ ಮಾಡ್ತೀವಿ ಅವ್ರು ನಮಗೆ ಇಷ್ಟ ಆಗ್ತಾರ ಆಗಲ್ವಾ ಅಂತ. ಸೊ ಹಾಗೆ ಅವರ ಒಂದು ಪ್ರಾಣಿ ಪ್ರೀತಿಸೋ ಮನೋಭಾವ ಆಗಿರ್ಬೋದು, ಅಥವಾ ನಾನು ಕನ್ನಡದಲ್ಲೇ ಉಳಿತೀನಿ ತುಂಬಾ ದಿನ ಅನ್ನೋದಾಗಿರ್ಬೋದು. ಸೊ ಅಂತ ಒಳ್ಳೊಳ್ಳೆ ಗುಣಗಳನ್ನ ನಾವು ನೋಡಿದಾಗ ಎಂಥವರೇ ಆದ್ರೂ ಅಭಿಮಾನಿ ಆಗೇ ಆಗ್ತಾರೆ.
ಸೊ ಸೊ ನಮ್ಮ ಫ್ಯಾಮಿಲಿ ಬಂದಿದ್ದೇವೆ ಎಲ್ಲ.
ಸೊ ನೀವು ಯಾರ್ಯಾರು ಯಾರ್ಯಾರು ಬಂದಿದ್ದೀರಾ? ಫ್ಯಾಮಿಲಿ ಪೂರ್ತಿ ಯಾರ್ಯಾರು?
ಹಾ, ಅಮ್ಮ.
ಅಮ್ಮ? ಮೇಡಮ್ ಬನ್ನಿ. ಮೇಡಮ್ ನಮಸ್ತೆ.
ಸರ್.
ಆಕ್ಚುಲಿ ಎಜುಕೇಟೆಡ್ ಫ್ಯಾಮಿಲಿ ನೀವು. ಆಕ್ಚುಲಿ ನಾನು ಯಾಕೆ ಇದನ್ನ ಎಜುಕೇಟೆಡ್ ಫ್ಯಾಮಿಲಿ ಅಂತ ಹೈಲೈಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಕೆಲವೊಂದಿಷ್ಟು ಜನಕ್ಕೆ ಯೋ ಏನೋ ದರ್ಶನ್ ಅಂದ್ರೆ ಏನೋ ಒಂಥರ, ಈಗ ಎಲ್ಲ ನಟರು ನಟ್ರೆ, ಕನ್ನಡದಲ್ಲಿ ಸುದೀಪ್ ಅವರಾಗ್ಬೋದು, ಯಶ್ ಅವರಾಗ್ಬೋದು, ದರ್ಶನ್ ಎಲ್ಲರೂ ನಟ್ರೆ, ಅವ್ರದೇ ಆದ ಟ್ಯಾಲೆಂಟ್ ಇದೆ, ಅವ್ರದೇ ಆದ ಕೊಡುಗೆ ಕೊಟ್ಟಿದ್ದಾರೆ.
ಹೌದು ಹೌದು ಸರ್.
ಬಟ್ ಏನಂದ್ರೆ ಜನಕ್ಕೆ ನಾನು ನಾನು ಹೇಳೋದು ಇಷ್ಟಪಡ ನಾನು ಹೇಳೋದಂದ್ರೆ ಜನ ದರ್ಶನ್ ಅಭಿಮಾನಿಗಳಂದ್ರೆ ಏನೋ ಒಂಥರ, ಏ ಅಭಿಮಾನಿಗಳ ಅವರೆಲ್ಲ ಲೋಕಲ್ಸು, ಅವ್ರ ಪರೋಡಿಗಳು, ಅವಿದ್ಯಾವಂತರು ಅಂತಾರೆ. ಸೊ ನೀವು ನೀವು ನೋಡಿದ್ರೆ ಅವಿದ್ಯಾವಂತರಲ್ಲ, ಲೋಕಲ್ಸ್ ಅಲ್ಲ, ಪರೋಡಿಗಳಲ್ಲ, ಎಜುಕೇಟೆಡ್ಸ್. ಸೊ ಯಾಕೆ ಅಷ್ಟೊಂದು ಅಭಿಮಾನ?
ಸರ್, ನಮಗೆ ಫಿಲಮ್ ಆ್ಯಕ್ಟಲ್ಲಿ ನೋಡಿದಾಗಿಂದನೂ ಅವ್ರ ಮೇಲೆ ತುಂಬ ಅಭಿಮಾನ ಇದೆ. ಮತ್ತು ಅವ್ರು ಮಾಡಿರೋ ಪ್ರತಿಯೊಂದು ಫಿಲಮ್ ಆಗಿರ್ಬೋದು ತುಂಬ ಇದಾಗಿದೆ, ಹೆಸರು ತಂದಿದೆ. ಮತ್ತು ಅವರಲ್ಲಿ ಯಾವುದು ಕೆಟ್ಟ ಭಾವನೆ ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ಆದರೆ ಇದೊಂದರಿಂದ ಸ್ವಲ್ಪ ತಪ್ಪು ನಡೆದಿದೆ ಅಂತ ಎಲ್ಲ ಜನಗಳು ಇದು ಮಾಡಿ ಪೊಲೀಸವರು ಲಾಯರ್ ಇದು ಮಾಡಿದ್ದಾರೆ ಅಷ್ಟೇ. ಆದರೆ ನಾವು ಇವಾಗಲೂ ಸಹಿತ ಅವ್ರು ಈ ಥರ ಮಾಡಿದ್ದಾರೆ ಅನ್ನೋದಕ್ಕೆ ನಂಬೋಕ್ಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ಅದಕ್ಕೆ ಅವ್ರಿಗೆ ಬೇಗ ಬೇಲ್ ಸಿಕ್ಕಿ ಅವ್ರು ಆದಷ್ಟು ಬೇಗ ಹೊರಗಡೆ ಬರಲಿ ಅಂತ ನಾವು ದೇವರಲ್ಲಿ ಕೇಳ್ಕೊತೀವಿ. ಇವತ್ತು ಅವ್ರ ಹುಟ್ಟುಹಬ್ಬ ಇರೋದ್ರಿಂದ ಅವ್ರ ಮನೆ ಹತ್ರ ಆದರೂ ಹೋಗಿ ಬರೋಣ ಅಂತ ಬಂದಿದ್ದೀವಿ.
ಮುಂಚೆ ಮೇಡಮ್ ಅವ್ರು ಇದ್ದಾಗ ಮನೇಲಿ ಇದ್ರಲ್ಲ, ಅವಾಗೆಲ್ಲ ಬರ್ತಾ ಇದ್ರ, ವಿಸಿಟ್ ಮಾಡ್ತಾ ಇದ್ರ?
ಬಂದಿದ್ದೀವಿ ಸರ್, ಆದರೆ ಅವ್ರು ನಮ್ಗೆ ಯಾವತ್ತೂ ಮೀಟ್ ಮಾಡೋಕ್ಕಾಗಿಲ್ಲ.
ಹಾ, ಸಿಕ್ಕಿಲ್ಲ,
ಆ ಟೈಮಲ್ಲಿ ಅವ್ರು ಹೊರಗಡೆ ಹೋಗಿರ್ತಾರೆ.
ಹೊರಗಡೆ ಬರ್ತಾ ಇರ್ಲಿಲ್ಲ.
ಆ ಟೈಮಲ್ಲಿ
ಅಂದ್ರೆ ನೀವು ಒಂದ್ ಟೈಮ್ ಬರ್ತೀರಾ, ಜಸ್ಟ್ ನೋಡ್ಕೊಂಡು ಹೋಗ್ತೀರಾ? ಹಾ
ಹೌದೌದು ಸರ್, ಅವ್ರು ನಮಗೆ ಡೈರೆಕ್ಟಾಗಿ ಸಿಕ್ಕಿಲ್ಲ. ಅದರಲ್ಲಿ ನನ್ನ ಚಿಕ್ಕ ಮಗ ಅಂತೂ ತುಂಬ ಅವ್ರ ಅಭಿಮಾನಿ.
ಇದ ಬಂದಿದಾರ ಅವರು?
ಬಂದಿಲ್ಲ ಸರ್, ಅವ್ರು ಇವತ್ತು ಕಾಲೇಜ್ ಇತ್ತು, ಕಾಲೇಜ್ಗೆ ಹೋಗಿದ್ದಾರೆ ಅಷ್ಟೇ.
ಓಕೆ, ಹಾ, ಇವರು ದೊಡ್ಡ ಮಗ.
ಇವ್ರು ದೊಡ್ಡ ಮಗ ಅವರು.
ಯಾರ್ಯಾರು ಬಂದಿರ ನಿಮ್ಮ ಮನೆಯವರು, ಹಸ್ಬೆಂಡ್?
ಹಾಂ, ನಮ್ಮ ತಾಯಿ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಇಲ್ಲೇ ಹೊರಗಡೆ ಹೋಗಿದ್ದಾರೆ.
ಹಾ, ಓಕೆ. ಸೊ ಕಾರಲ್ಲಿ ಬಂದ್ಬಿಟ್ಟಿದ್ದೀರಾ?
ಹಾಂ, ಕಾರಲ್ಲೇ.
ಎಲ್ಲಿ ಎಲ್ಲಿಂದ ಬಂದಿರೋದು?
ಕಾಮಾಕ್ಷಿ ಪಾಳ್ಯ ಸರ್.
ಕಾಮಾಕ್ಷಿ ಪಾಳ್ಯದಿಂದ, ಫುಲ್ ಫ್ಯಾಮಿಲಿ. ಓಕೆ, ನಿಮ್ಮ ಹೆಸರು ಮೇಡಮ್?
ಸೌಮ್ಯ.
Okay, thank okay sir ನಮಸ್ತೆ.
ದೀಕ್ಷಾ.
ಸರ್ ನಮಸ್ತೆ ಸರ್. ಅದೇ ಹೇಳಿದ್ರು ನಿಮ್ಮ ಮನೆಯವರೆಲ್ಲ ಮಾತಾಡಿದ್ರು.
ಹಾಂ ಸರ್,
ಎಲ್ಲಿ ಕೆಂಗೇರಿ ಇದರಿಂದ ಬಂದಿರೋ ಕಾಮಾಕ್ಷಿ ಪಾಳ್ಯದಿಂದ.
ಕಾಮಾಕ್ಷಿ ಪಾಳ್ಯದಿಂದ ಸರ್.
ಓಕೆ, ಎಷ್ಟು ಯಾಕೆ ಸರ್ ಇಷ್ಟೊಂದು ಅಭಿಮಾನ? ಅಂದ್ರೆ ಬರ್ತಡೇ ದಿನ ಅವ್ರು ಇಲ್ಲ ಅಂದ್ರೂ ಹುಡ್ಕೊಂಡ್ ಬಂದಿದ್ದೀರಾ ಮನೆ ಹತ್ರ?
ಸರ್, ಅವರಲ್ಲಿರೋ ಅಂಥ ಒಳ್ಳೆ ಗುಣದಿಂದ ನಮಗೆ ತುಂಬ ಅವರು ಬೇಕು ಅಂತ ಇದು ಸರ್. ನಮಗೆ ನಾವು ಯಾವುದೇ ರೀತಿ ಫ್ಯಾನ್ಸು ಆ ಥರ ಈ ಥರ ಅಂತ ಏನಿಲ್ಲ, ಅವರಲ್ಲಿರೋ ಒಳ್ಳೆ ಗುಣದಿಂದ ದರ್ಶನ್ ಅವ್ರು ತುಂಬ ಇಷ್ಟ ಆಗ್ತಾರೆ ಸರ್.
ಹ್ಮ್, ಏನಲ್ಲ. ಓಕೆ ಓಕೆ. ಈಗೊಬ್ರು ನಾನು ಆಕ್ಚುಲಿ ವಿಡಿಯೋ ಮಾಡ್ಕೊಂಡ್ ಬಂದೆ, ಅವ್ರ ಅಭಿಮಾನಿ ಒಬ್ರು ಅನ್ನದಾನ ಮಾಡ್ತಾ ಇದ್ರು, ಇನ್ನೊಬ್ರು ರಕ್ತದಾನ ಮಾಡ್ತಾ ಇದ್ರು.
ಹಾಂ, ಓಕೆ, ಹಾಂ ಸರ್.
ಸೊ ಈ ರೀತಿ ಒಳ್ಳೆ ಕೆಲಸಗಳನ್ನೆಲ್ಲ ಕೆಲವರು ಮಾಡ್ತಾರೆ.
ಸಮ ಹಾಂ, ಅದೆಲ್ಲ ಅವರೇ ಹೇಳ್ಕೊಟ್ಟಿರೋಂಥ ಗುಣಗಳು ಸರ್.
ಹ್ಮ್
ಯಾವುದೇ ರೀತಿ ನಮಗೆ ಬರ್ಡೇ ಆಗಲಿ ಇನ್ನೊಂದಾಗಲಿ ಮಾಡಬೇಡಿ, ತೊಗೊಂಡೋಗ್ಬಿಟ್ಟು ಅನ್ನದಾನ ಇದು ಎಲ್ಲನೂ ಸಮಾಜಕ್ಕೆ ಹೆಲ್ಪ್ ಆಗೋ ಥರ ಮಾಡಿ ಅಂತ ಹೇಳ್ಬಿಟ್ಟು ಆಶ್ರಮಕ್ಕೆ, ಅನಾಥಾಶ್ರಮಕ್ಕೆ ಆ ಥರ ಮಾಡೋಂಥ ಒಳ್ಳೆಯ ವ್ಯಕ್ತಿ ಅವರು.
ಹ್ಮ್ ಹ್ಮ್
ಅದರಿಂದ ತುಂಬ ಇಷ್ಟ ಆಗ್ತಾರೆ ಸರ್ ಅಷ್ಟೇ.
ಓಕೆ ಸರ್, ನಿಮ್ಮ ಹೆಸರು ಸರ್?
ದೇವರಾಜ್ ಅಂತ ಹೇಳ್ಬಿಟ್ಟು ಸರ್.
ಓಕೆ, ಏನು ಕೆಲಸ ಮಾಡೋದು ನೀವು?
ಸರ್, ನಮ್ಮದು ಸೋಲಾರು, ಸಿ ಸಿ ಕ್ಯಾಮ್ರಾ ಎಲ್ಲ ನಮ್ಮದು business ಇದೆ ಸರ್, ನಮ್ಮದು ಬಿಸ್ನೆಸ್ ಇದೆ ತುಂಬ.
Business business. Okay, so well settled family.
ಹಾಂ sir, thank you, thank you.
Thank you sir. ನಮಸ್ತೆ.
ನಮಸ್ತೆ ಸರ್.
ಆಕ್ಚುಲಿ ಸೊ ನೀವು ಅವ್ರ ಅಭಿಮಾನಿನಾ? ನಿಮ್ಮ ಫ್ಯಾ ಇಲ್ಲ, ಅಭಿಮಾನಿ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ಯಶ್ ಅಭಿಮಾನಿ. ಬಟ್ ಆದ್ರೂ ಇವ್ರ ಮೇಲೆ ತುಂಬಾ ಪ್ರೀತಿ ಇದೆ. ಇವ್ರ ಆಕ್ಟಿಂಗು, ಫಿಲಮ್ಸ್ ಎಲ್ಲ ನೋಡಿದಾಗ ತುಂಬಾ ಇಷ್ಟ ಆಗಿದೆ. ಅದಕ್ಕೋಸ್ಕರ ಇವರು ಬೇಕು, ಇಷ್ಟ.
ಅದಕ್ಕೆ ಅದಕ್ಕೆ ಅವ್ರು ಬೇಗ ಮನೆಗೆ ಬರಲಿ ಅಂತ ಬಯಸ್ತಾ ಇದೀನಿ. ಅವ್ರ ಕುಟುಂಬ, ಅವ್ರ ಫ್ಯಾಮಿಲಿ ಎಲ್ಲ ತುಂಬಾ ದುಃಖದಲ್ಲಿದ್ದಾರೆ. ಅದಕ್ಕೋಸ್ಕರ ಅವರು ಬೇಗ ಮನೆಗೆ ಬರಲಿ ಅನ್ನೋದು ಒಂದೇ.
ಓಕೆ, ಸೊ ನೀವು ಅವರು ಯಶ್ ಅವರ ಅಭಿಮಾನಿ, ಬಟ್ ನಿಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ ಇಲ್ಲಿ?
ಎಸ್ ಎಸ್, ನಮ್ಮ ಕುಟುಂಬ ಎಲ್ಲ ಬಂದಿದ್ದಾರೆ. ನಮ್ಮ ಅತ್ತೆ ನಮ್ಮ ಆ, ದರ್ಶನ್ ಅವ್ರ ಫ್ಯಾನು, ಅವ್ರಿಗೋಸ್ಕರ ಬಂದ್ವಿ ನಾವ್ ಇವತ್ತು.
ಓಕೆ,
ಅದಕ್ಕೆ ಅವ್ರು ಬೇಗ ಬರ್ಲಿ ಅನ್ ಅವ್ರ ಮನೇಲಿ ಇದ್ರೆ ಒಂಥರ ಖುಷಿ ಎಲ್ಲ ಕಡೆ ಇರುತ್ತೆ. ಮತ್ತೆ ಅವ್ರು ಮೊದ್ಲೇ ದಾನ ಎಲ್ಲ ಮಾಡ್ತಾರೆ, ಮತ್ತೆ ಅದೇ ನಮ್ಗೆ ಇಷ್ಟ ಆಗೋದು. ಅನಾಥಾಶ್ರಮದಲ್ಲೆಲ್ಲ ದಾನ ಮಾಡ್ತಾರೆ, ಅದಕ್ಕೆ.
ನೀವು ಅವ್ರು ನೋಡಿದ್ದೀರಾ?
ಹಾ, ನೋಡಿದೀನಿ, ಟೆಂಪಲ್ ಅಲ್ಲೆಲ್ಲ ನೋಡಿದೀನಿ, ಫಂಕ್ಷನ್ಸ್ಗೆಲ್ಲ ಬಂದಾಗ ನೋಡಿದೀನಿ.
ಓಕೆ, ನಿಮ್ಮ ಹೆಸರು ಮೇಡಮ್?
ದೀಕ್ಷಾ.
ಏನು ಓದ್ತಾ ಇದ್ದೀರಾ?
Second P U C ಓದ್ತಾರೆ, final exam.
Thank you thank you. ಅವರ ಅಭಿಮಾನ ಅಂದ್ರೆ ಅಭಿಮಾನ ಅನ್ನೋದು ಒಳ್ಳೆಯವರು ಕೆಟ್ಟವರು ಅಥವಾ ಓದಿರೋರು ಓದದೇ ಇರೋರು ಏನು ಇರೋದಿಲ್ಲ. ಸೊ ಪ್ರತಿಯೊಬ್ಬರು ಅವ್ರವ್ರ ಅಭಿಮಾನ ಅವ್ರಿಗೆ ಬಿಟ್ಟಂತದ್ದು. ಅವ್ರು ಓದಿರ್ಬೋದು ಓದದೇ ಇರ್ಬೋದು, ಅವ್ರ ಅಭಿಮಾನ ಅವ್ರ ಪ್ರೀತಿ ಅದು ಅವರ ಇದು ಅದು ಸ್ವ- ಸ್ವಂತಿಕೆ, ಅದ್ರಲ್ಲೇನು ಪ್ರಶ್ನೆ ಮಾಡುವಂತ ಹಕ್ಕು ಯಾರಿಗೂ ಇರೋದಿಲ್ಲ. ಆ, ಇದಿಷ್ಟು ಈಗ ದರ್ಶನ್ ಅವರ ಮನೆ ಮುಂದೆ ಯಾವುದೇ ರೀತಿ ಅಹಿತಕರ ಘಟನೆಗಳಾಗಬಾರ್ದು, ಗಲಾಟೆಗಳಾಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಎರಡೂ ಕಡೆ ಪೊಲೀಸ್ ಬಂದೋಬಸ್ತ್ ಇದೆ. ಎರಡೂ ಕಡೆ ಪೊಲೀಸ್ ಬಂದೋಬಸ್ತ್ ಇದ್ದು ಯಾರನ್ನೂ ಒಳಗಡೆ ಬಿಡ್ತಾ ಇಲ್ಲ. ಯಾಕಂದ್ರೆ ದರ್ಶನ್ ಅವರೇ ಇಲ್ಲ ಅಂದ್ಮೇಲೆ ಅಲ್ಲಿ ಏನು ನಡೆಯೋದಿಲ್ಲ. ಅಂದ್ರೆ ಯಾವುದೇ ರೀತಿ ಆ ಸಂಭ್ರಮಾಚರಣೆ ಆಗ್ಬೋದು ಅಥವಾ ಬರ್ತ್ಡೇ ವಿಶಸ್ ಆಗ್ಬೋದು ನಡೆಯೋದಿಲ್ಲ. ಸೊ ಅವರು ಆ ಜೈಲಲ್ಲಿ ಇರೋ ಕಾರಣ ಇಲ್ಲಿ ಏನು ಯಾವುದೇ ರೀತಿ ಸಂಭ್ರಮಾಚರಣೆ ನಡೆಯೋದ್ರಿಂದ ಎಲ್ಲ ಬಿಗಿ ಪೊ- ಬಂದೋಬಸ್ತ್ ಇದೆ, ಅಂದ್ರೆ ಪೊಲೀಸ್ ಇದೆ. ಎರಡೂ ಕಡೆ ಬ್ಯಾರಿಗೇಟ್ ಹಾಕ್ಬಿಟ್ಟು ಸೊ ಯಾರನ್ನು ಅಭಿಮಾನಿಗಳನ್ನ ಹೊರಗಡೆ ಒಳಗಡೆ ಬಿಡದಂಗೆ ಸೊ ಬ್ಯಾರಿಗೇಟ್ ಹಾಕಿದ್ದಾರೆ, ಯಾವುದೇ ರೀತಿ ಅಹಿತಕರ ಘಟನೆಗಳಾಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ. ಸೊ ಇದಿಷ್ಟು ಇಲ್ಲಿನ ಬೆಳವಣಿಗೆ. ನೋಡೋಣ ಮುಂದೆ ಏನಾಗುತ್ತೆ. ಅವರ ಅಭಿಮಾನಿಗಳು ಪಾಪ ಅವ್ರು ಇಲ್ಲ ಅನ್ನೋ ಒಂದು ನೋವಿನಲ್ಲಿದ್ದಾರೆ. ಸೊ ಮುಂದೆ ದರ್ಶನ್ ಅವರು ಅಪ್ಡೇಟ್ಸ್ ಏನಾಗುತ್ತೆ ಮುಂದೆ ನೋಡೋಣ.
ಇಷ್ಟ ಆಗ್ತಾರ ಆಗಲ್ವಾ ಅಂತ. ಸೊ ಹಾಗೆ ಅವರ ಒಂದು ಪ್ರಾಣಿ ಪ್ರೀತಿಸೋ ಮನೋಭಾವ ಆಗಿರ್ಬೋದು, ಅಥವಾ ನಾನು ಕನ್ನಡದಲ್ಲೇ ಉಳಿತೀನಿ ತುಂಬಾ ದಿನ ಅನ್ನೋದಾಗಿರ್ಬೋದು. ಸೊ ಅಂತ ಒಳ್ಳೊಳ್ಳೆ ಗುಣಗಳನ್ನ ನಾವು ನೋಡಿದಾಗ ಎಂಥವರೇ ಆದ್ರೂ ಅಭಿಮಾನಿ ಆಗೇ ಆಗ್ತಾರೆ.
ಓಕೆ, ಸೊ ನೀವು ಯಾರ್ಯಾರು ಯಾರ್ಯಾರು ಬಂದಿದ್ದೀರಾ?
ಸೊ ಸೊ ನಮ್ಮ ಫ್ಯಾಮಿಲಿ ಬಂದಿದ್ದೇವೆ ಎಲ್ಲ.
ಫ್ಯಾಮಿಲಿ ಪೂರ್ತಿ ಯಾರ್ಯಾರು?
ಹಾ, ಅಮ್ಮ.
ಅಮ್ಮ, ಮೇಡಮ್ ಬನ್ನಿ. ಮೇಡಮ್ ನಮಸ್ತೆ. ಆಕ್ಚುಲಿ ಎಜುಕೇಟೆಡ್ ಫ್ಯಾಮಿಲಿ ನೀವು. ಆಕ್ಚುಲಿ ನಾನು ಯಾಕೆ ಇದನ್ನ ಎಜುಕೇಟೆಡ್ ಫ್ಯಾಮಿಲಿ ಅಂತ ಹೈಲೈಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಕೆಲವೊಂದಿಷ್ಟು ಜನಕ್ಕೆ ಯೋ ಏನೋ ದರ್ಶನ್ ಅಂದ್ರೆ ಏನೋ ಒಂಥರ, ಈಗ ಎಲ್ಲ ನಟರು ನಟ್ರೆ, ಕನ್ನಡದಲ್ಲಿ ಸುದೀಪ್ ಅವರಾಗ್ಬೋದು, ಯಶ್ ಅವರಾಗ್ಬೋದು, ದರ್ಶನ್ ಎಲ್ಲರೂ ನಟ್ರೆ, ಅವ್ರದೇ ಆದ ಟ್ಯಾಲೆಂಟ್ ಇದೆ, ಅವ್ರದೇ ಆದ ಕೊಡುಗೆ ಕೊಟ್ಟಿದ್ದಾರೆ.
ಹೌದು ಹೌದು ಸರ್.
ಬಟ್ ಏನಂದ್ರೆ ಜನಕ್ಕೆ ನಾನು ನಾನು ಹೇಳೋದು ಇಷ್ಟಪಡ ನಾನು ಹೇಳೋದಂದ್ರೆ ಜನ ದರ್ಶನ್ ಅಭಿಮಾನಿಗಳಂದ್ರೆ ಏನೋ ಒಂಥರ, ಏ ಅಭಿಮಾನಿಗಳ ಅವರೆಲ್ಲ ಲೋಕಲ್ಸು, ಅವರ ಪರೋಡಿಗಳು, ಏ, ಅವಿದ್ಯಾವಂತರು ಅಂತಾರೆ. ಸೊ ನೀವು ನೀವು ನೋಡಿದ್ರೆ ಅವಿದ್ಯಾವಂತರಲ್ಲ, ಲೋಕಲ್ಸ್ ಅಲ್ಲ, ಪರೋಡಿಗಳಲ್ಲ, ಎಜುಕೇಟೆಡ್ಸ್. ಸೊ ಯಾಕೆ ಅಷ್ಟೊಂದು ಅಭಿಮಾನ?
ಸರ್, ನಮಗೆ ಫಿಲಮ್ ಆ್ಯಕ್ಟಲ್ಲಿ ನೋಡಿದಾಗಿಂದನೂ ಅವ್ರ ಮೇಲೆ ತುಂಬ ಅಭಿಮಾನ ಇದೆ. ಮತ್ತು ಅವ್ರು ಮಾಡಿರೋ ಪ್ರತಿಯೊಂದು ಫಿಲಮ್ ಆಗಿರ್ಬೋದು ನಮ್ಗೆ ತುಂಬ ಇದಾಗಿದೆ, ಹೆಸರು ತಂದಿದೆ. ಮತ್ತು ಅವರಲ್ಲಿ ಯಾವುದು ಕೆಟ್ಟ ಭಾವನೆ ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ಆದರೆ ಇದೊಂದರಿಂದ ಸ್ವಲ್ಪ ತಪ್ಪು ನಡೆದಿದೆ ಅಂತ ಎಲ್ಲ ಜನಗಳು ಇದು ಮಾಡಿ ಪೊಲೀಸವರು ಲಾಯರ್ ಇದು ಮಾಡಿದ್ದಾರೆ ಅಷ್ಟೇ. ಆದರೆ ನಾವು ಇವಾಗಲೂ ಸಹಿತ ಅವ್ರು ಈ ಥರ ಮಾಡಿದ್ದಾರೆ ಅನ್ನೋದಕ್ಕೆ ನಂಬೋಕ್ಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ಅದಕ್ಕೆ ಅವ್ರಿಗೆ.